ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳನ್ನ ನೀವು ನೋಡ್ಕೊಂಡು ಬರಲಿಕ್ಕೆ ಟೂರ್ ಪ್ಯಾಕೇಜ್ ಹುಡುಕ್ತಾ ಇದ್ದಾರೆ. Kstdc ಅವರದೇ ಮಂತ್ರಾಲಯಕ್ಕೆ ಟೂರ್ ಪ್ಯಾಕೇಜ್ ಕೂಡ ಇದೆ. ಇದರ ಬಗ್ಗೆ ಇದರ ಹಿಂದೆ ಕೂಡ ವಿಡಿಯೋ ಮಾಡಿದ್ದೇವೆ. ತುಂಬಾ ಜನ ಕೇಳ್ತಾ ಇರೋದ್ರಿಂದ ಮತ್ತೊಮ್ಮೆ ಮಾಡ್ತಾ ಇದ್ದೇವೆ. ಈ ಟೂರ್ ಪ್ಯಾಕೇಜ್ ಅಲ್ಲಿ ಮಂತ್ರಾಲಯ ಮಾತ್ರ ಅಲ್ಲ, ಹಂಪಿನೂ ಕೂಡ ನೋಡ್ಕೊಂಡು ಬರ್ಬೋದು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. Kstdc ಅವರದ್ದು ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ನಾವು ಇವತ್ತು ನೋಡ್ತಾ ಇರೋದು ಮಂತ್ರಾಲಯ ಮತ್ತು ಹಂಪಿನ ಒಟ್ಟಿಗೆ ನೋಡ್ಕೊಂಡು ಬರೋ tour package. AC deluxe coach ಬಸ್ಸಲ್ಲೇ ನಿಮ್ಮನ್ನು ಕರ್ಕೊಂಡು ಹೋಗ್ಲಾಗ್ತದೆ, ಕರ್ಕೊಂಡು ಬರಲಾಗ್ತದೆ ಪ್ಲೇಸ್ಗಳಿಗೆಲ್ಲದಕ್ಕೂ. ಹಂಪಿ ಮತ್ತು ಮಂತ್ರಾಲಯದಲ್ಲಿರೋ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗ್ಲಾಗ್ತದೆ. ಒಟ್ಟು 3 ನೈಟ್ಸ್ 4 ಡೇಸ್ನ ಟೂರ್ ಪ್ಯಾಕೇಜ್, ಒಟ್ಟು 4 ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಪ್ರತಿ ಶುಕ್ರವಾರ ರಾತ್ರಿ 8 ಗಂಟೆಗೆ ಈ ಟೂರ್ ಪ್ಯಾಕೇಜ್ ಹೊರಡುತ್ತದೆ. ಇನ್ನು ಈ ಟೂರ್ ಪ್ಯಾಕೇಜ್ನ ಐಟ್ನರಿ ಬಗ್ಗೆ ಸ್ವಲ್ಪ ನೋಡೋಣ ನಾವೀಗ. ಇನ್ನು ಈ ಟೂರ್ ಪ್ಯಾಕೇಜ್ನ ಐಟ್ನರಿ ಬಗ್ಗೆ ಸ್ವಲ್ಪ ನೋಡೋಣ ನಾವೀಗ. ಶುಕ್ರವಾರ ರಾತ್ರಿ 8 ಗಂಟೆಗೆ ಹೊರಟು ನೀವು ಬೆಂಗಳೂರಿಂದ BMTC bus ಸ್ಟ್ಯಾಂಡಿಂದ ಹೊರಡ್ತೀರ ಯಶವಂತಪುರದಿಂದ. ಎರಡನೇ ದಿನ ನೀವು ಮಂತ್ರಾಲಯದಲ್ಲಿರ್ತೀರ. ಮಂತ್ರಾಲಯದಲ್ಲಿರೋ ಪ್ಲೇಸ್ಗಳನ್ನ ನೋಡಿಕೊಂಡು ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡೆದು ಆಮೇಲೆ ನೀವು ಸೀದಾ ಹಂಪಿ ಕಡೆಗೆ ಹೋಗ್ತೀರಾ. ಮೂರನೇ ದಿವಸ ಅಂತೂ ನಿಮಗೆ ಹಂಪಿಯಲ್ಲೇ ಇರ್ತದೆ. ಆದಿತ್ಯವಾರ ನಿಮಗೆ ಫುಲ್ ಹಂಪಿಯಲ್ಲೇ ಪ್ಲೇಸ್ಗಳನ್ನ ನೋಡಲಿಕ್ಕೆ ಇರ್ತದೆ. ಬೆಳಿಗ್ಗೆ ನೀವು ವಿರೂಪಾಕ್ಷ ಟೆಂಪಲ್ ಹತ್ತಿರದ ಪ್ಲೇಸ್ಗಳನ್ನ ನೋಡಿಕೊಂಡು ಮಧ್ಯಾಹ್ನ ಹೊತ್ತಿಗೆ ನೀವು ವಿಜಯ ವಿಠಲ ಟೆಂಪಲ್ ಹತ್ತಿರದ ಸ್ಥಳಗಳನ್ನೆಲ್ಲ ನೋಡಿಕೊಂಡು ಮೂರನೇ ದಿನ ಆದಿತ್ಯರ ರಾತ್ರಿನೇ ನೀವು ಹೊರಟು ಬಿಡ್ತೀರಾ ಬೆಂಗಳೂರು ಕಡೆಗೆ. ರಾತ್ರಿ 9:30ಗೆ ನೀವು ಬೆಂಗಳೂರಿಂದ ಬೆಂಗಳೂರು ಕಡೆಗೆ ಹೊರಡ್ತೀರಾ. ಈ ರೀತಿಯಲ್ಲಿ ನೀವು ನಾಲ್ಕನೇ ದಿನ ಬಂದು ಬೆಂಗಳೂರನ್ನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ 4 ದಿನಗಳ ಐಟ್ನರಿ ಇಲ್ಲಿ ನಾವು ಕೊಟ್ಟಿದ್ದೇವೆ. ಈ ರೀತಿಯಲ್ಲಿ ಐಟ್ನರಿ ಇರ್ತದೆ ಇವರದ್ದು. AC deluxe coach ಬಸ್ಸಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರುತ್ತಾರೆ. ಸ್ಟೇಗೆ ವ್ಯವಸ್ಥೆ ಅವ್ರ ಕಡೆಯಿಂದನೇ ಮಾಡ್ತಾರೆ, ಅದು ಇನ್ಕ್ಲೂಡ್ ಆಗಿ ಇರ್ತದೆ ಪ್ಯಾಕೇಜಲ್ಲಿ. ಪ್ಯಾಕೇಜಿನ ಪ್ರೈಸ್ ಎಷ್ಟಿದೆ ಅಂತ ನೋಡೋದಾದ್ರೆ ತ್ರಿಬಲ್ ಆಕ್ಯುಪೆನ್ಸಿ ಆದರೆ ಕಡಿಮೆ ಆಗ್ತದೆ. 4680 ರೂಪಾಯಲ್ಲಿ ನೀವು ಹೋಗಿ ಬರ್ಬೋದಾಗಿದೆ. ಎರಡು ಪ್ರಮುಖವಾದ ಸ್ಥಳಗಳನ್ನು ನೋಡ್ಕೊಂಡು ಬರ್ಬೋದು. ಡಬಲ್ ಆಕ್ಯುಪೆನ್ಸಿ ಆದರೆ 5100 ರೂಪಾಯಿ ಆಗ್ತದೆ. ಅದೇ ಸಿಂಗಲ್ ಆಕ್ಯುಪೆನ್ಸಿ ಆದರೆ 6770 ರೂಪಾಯಿ ಆಗ್ತದೆ. ಇದೆಲ್ಲ ಪರ್ ಪರ್ಸನ್ನ ಪ್ರೈಸ್ ಕೊಟ್ಟಿರೋದು. ತ್ರಿಬಲ್ ಶೇರಿಂಗ್ ತ್ರಿಬಲ್ ಆಕ್ಯುಪೆನ್ಸಿ ಆದರೆ ಕಡಿಮೆ ಆಗ್ತದೆ, 4680 ರೂಪಾಯಲ್ಲೇ ಆಗ್ತದೆ. ಈ ಟೂರ್ ಪ್ಯಾಕೇಜನ್ನು ಬುಕ್ ಮಾಡಬೇಕಂತಿದ್ರೆ ನಾವಿಲ್ಲಿ ಅವರ ವೆಬ್ಸೈಟ್ನ ಕೊಟ್ಟಿದ್ದೇವೆ. Kstdc ಅವರ ವೆಬ್ಸೈಟಿಗೆ ಹೋಗಿ ನೀವು ಬುಕ್ಕಿಂಗ್ ಮಾಡ್ಬೋದು. ಇನ್ನು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.